ಪರಮಾತ್ಮನೇ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಇಂದು ಕಡಬ ಆಯನದ ಜಾತ್ರೆದ ಬಗ್ಗೆ ಕುಕ್ಕೆರೆಬೆಟ್ಟು ಕಡಂಬಳಿತಾಯ ಸ್ವಾಮಿ ಮನೆತನದವರಿಂದ ಸೃಷ್ಟೀಕರಣ. ಕಡಬ ಜಾತ್ರೆ ನಡೆದರೂ ನಾವು ಅಥವಾ ಪುರೋಹಿತರು ಕಾರಣರಲ್ಲ. ಸಾನ್ನಿಧ್ಯವನ್ನು ಗೌರವಯುತವಾಗಿ ನಡೆದುಕೊಂಡರೆ ಶ್ರೀ ಕಡಂಬಳಿತಾಯ ಸ್ವಾಮಿ ಭಂಡಾರ ಕೊಂಡೊಯ್ಯಲು ನಾವು ಈಗಲೂ ಸಿದ್ಧ. ಕಡಬ ಮಹಾಬಲೇಶ್ವರ ವೀರಭದ್ರ ಸನ್ನಿಧಾನದಲ್ಲಿ ಮಕರ ಸಂಕ್ರಮಣ ದಿವಸ ಸೋನ ನಡವಲಿ ಹೇಳುವ ರೀತಿಯಲ್ಲಿ ಭಂಡಾರ ಬಂದು ಕಡಂಬಳಿತಾಯ ಸ್ವಾಮಿ ಮತ್ತು ಪರಿವಾರ ದೈವಗಳಿಗೆ ನೇಮೋತ್ಸವ ಆಗುತ್ತಿತ್ತು. ಅದೇ ರೀತಿ Kadaba ಮಾಡದಲ್ಲಿ ಸೌರಮಾನ ಯುಗಾದಿ ಅಂದರೆ ಏಪ್ರಿಲ್ 14, 15ರಂದು ವಿಸುವಿನ ದಿವಸ ಕುಕ್ಕೆರಬೆಟ್ಟುವಿನಿಂದ ಕಡಂಬಳಿತಾಯ ಸ್ವಾಮಿಯ ಮತ್ತು ಮೂರು ಮನೆತನಗಳಿಂದ ಭಂಡಾರ ಬಂದು ಧ್ವಜಾರೋಹಣವಾಗಿ 7 ದಿನ ಜಾತ್ರಾ ನೇಮೋತ್ಸವ ನಡೆಯುತ್ತಿತ್ತು. ಇದು ಹಿಂದಿನ ಕಾಲದಿಂದ ನಡೆಯುತ್ತಾ ಇದ್ದು ಮತ್ತೆ ಪುನಃ ಒಂದು ಕಾಲಘಟ್ಟದಲ್ಲಿ ನಿಂತು ಹೋಗಿತ್ತು. ಮತ್ತೆ 28 ವರ್ಷಗಳ ನಂತರ 2003ರಲ್ಲಿ ಪುನಃ ಆರಂಭವಾಗಿದ್ದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವ ವಿಷಯ. ಒಂದು ಕಾಲಘಟ್ಟದಲ್ಲಿ ನೇಮೋತ್ಸವ ನಿಂತು ಮತ್ತೆ ಆರಂಭವಾಗುವ ಸಂದರ್ಭದಲ್ಲಿ ಕಡಬ ಮಾಡದಲ್ಲಿ ಅಷ್ಟಮಂಗಲ ಪ್ರಶ್ನೆ ನಡೆದಿದೆ. ಆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ನಾಲ್ಕು ಕಡೆಯಿಂದ ಬರುವ ಭಂಡಾರಗಳ ವಿಷಯ ಹಾಗೂ ಈ ನೇಮೋತ್ಸವದ ಬಗ್ಗೆ ವಿಚಾರ ವಿನಿಮಯಗಳು ನಡೆದು ನಂತರ ಕಡಬ ಮಾಡದಲ್ಲಿ ಹೊಸ ಮಾಡ ಕಟ್ಟುವ ಸಂದರ್ಭದಲ್ಲಿ ಪೂರ್ವಭಾವಿಯಾಗಿ ಅಲ್ಲಿ ಬಾಧೆ ಉಚ್ಚಾಟನೆಗಳು, ಮನೆತನಕ್ಕೆ ಸಂಬಂಧಪಟ್ಟಂಥ ಪ್ರೇತ ಆವಾಹನೆ ನಡೆದು ಹೊಸದಾದ ವಾಸ್ತುಶಿಲ್ಪ ಪ್ರಕಾರವಾದ ಮಾಡ ಹಾಗೂ ಅದಕ್ಕೆ ಬೇಕಾದಂಥ ದೈವಲ ಕಟ್ಟೆಯನ್ನು ಕಟ್ಟಿ ಅದಕ್ಕೆ ಬ್ರಾಹ್ಮಣರ ಮೂಲಕ ಕುಂಭಾಭಿಷೇಕ ನಡೆದಿರುತ್ತದೆ. ಆದರೆ ಯಾವಾಗ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಎಲ್ಲ ಪರಿಹಾರ ಕಾರ್ಯಗಳು, ಕುಂಭಾಭಿಷೇಕ ಹಾಗೂ ಪುನರ್ ಪ್ರತಿಷ್ಠಾ ಕಾರ್ಯಗಳನ್ನು ನಮ್ಮ ಊರಿಗೆ ಸಂಬಂಧಪಟ್ಟ ತಂತ್ರಿಗಳ ನೇತೃತ್ವದಲ್ಲಿ ನಡೆಸಬೇಕೆಂಬುದಾಗಿ ಕಂಡು ಬಂದಿರುತ್ತದೆ. ಆದರೆ ಅವರನ್ನು ಬಿಟ್ಟು ಬೇರೆಯವರಿಂದ ಈ ಕೆಲಸವನ್ನು ಮಾಡಿಸಿರುತ್ತಾರೆ. ಇದು ಪ್ರಾರಂಭದಲ್ಲಿ ಅಷ್ಟಮಂಗಲ ಪ್ರಶ್ನೆಯಲ್ಲೂ ಕಂಡು ಬಂದಂತೆ ನಡೆದುಕೊಳ್ಳದ ವಿಚಾರ. ಇಲ್ಲಿಂದಲೇ ವ್ಯತ್ಯಾಸಗಳು ಆರಂಭವಾಗಿರುತ್ತದೆ. ಅನಂತರ ಜಾತ್ರೆ ಆರಂಭವಾಯಿತು. ನಾಲ್ಕು ಮನೆತನಗಳಿಂದ ಭಂಡಾರ ಬರುತ್ತಾ ಇತ್ತು. ಧ್ವಜಾರೋಹಣವಾಗಿ ಜಾತ್ರೆ ನಡೀತಾ ಇತ್ತು. ಆದರೆ 3 ವರ್ಷಗಳು ಕಳೆದ ಮೇಲೆ ಎರಡು ಕಡೆಯಿಂದ ಬರುವ ಭಂಡಾರ ನಿಂತಿತ್ತು. ಆಗ ಯಾಕೆ ಆ ಎರಡು ಕಡೆಯಿಂದ ಬರುವ ಭಂಡಾರ ಬರುವುದಿಲ್ಲವೆಂದು ನಾವು ಕುಕ್ಕೆರೆ ಬೆಟ್ಟಿನವರು ಸಂಬಂಧಪಟ್ಟವರಿಗೆ ಮಾತನಾಡಿ ಆ ವಿಷಯದಲ್ಲಿ ವಿಮರ್ಶೆ ಮಾಡಿ ಎಲ್ಲರೂ ಸೇರಿ ಪೂರ್ವ ಪದ್ಧತಿಯಂತೆ ನಾಲ್ಕು ಮನೆತನದಿಂದ ಭಂಡಾರ ಬಂದು ನೇಮೋತ್ಸವ ಪೂರ್ವ ಪದ್ಧತಿಯಂತೆ ನಡೆಯಬೇಕೆಂದು ಹೇಳಿರುತ್ತೇವೆ. ಆದರೆ ಆವಾಗ ನಿಂತು ಹೋದ ಭಂಡಾರ ಕೊನೆಯ ಜಾತ್ರೆಯವರೆಗೆ ಪುನಃ ಬಂದಿರುವುದಿಲ್ಲ. ಇಲ್ಲಿಂದಲೇ ಪೂರ್ವ ಸಂಪ್ರದಾಯಗಳು ತಪ್ಪಿರುತ್ತದೆ. ಆದರೂ ಕೂಡ ಕುಕ್ಕೆರೆ ಬೆಟ್ಟುವಿನವರು ಊರಿನ ಹಿತದೃಷ್ಟಿಯಿಂದ ಜಾತ್ರೆಯು ನಡೆಯಬೇಕು ಎಂಬ ಆಶಯದಿಂದ ಪ್ರತಿ ವರ್ಷ ಕೂಡ ಮಹಾಬಲೇಶ್ವರ ವೀರಭದ್ರ ಸನ್ನಿಧಿಯಲ್ಲಿ ನಡೆಯುವ ಸೋನ ನಡವಳಿಗೂ ಅನಂತರ ಕಡಬದಲ್ಲಿ ಸೌರಮಾನ ಯುಗಾದಿಯ ಸಂದರ್ಭದಲ್ಲಿ ಭಂಡಾರ ಬಂದು ಧ್ವಜಾರೋಹಣವಾಗಿ ಆಗುವ ನೇಮೋತ್ಸವಕ್ಕೂ ಭಂಡಾರ ತರುತ್ತಾ ಇದ್ದೆವು. ಸಾಮಾನ್ಯವಾಗಿ ತುಳುನಾಡಿನಲ್ಲಿ ಇರಬಹುದು, ದಕ್ಷಿಣ ಕನ್ನಡದಲ್ಲಿ ಇರಬಹುದು, ಗ್ರಾಮದ ದೈವಸ್ಥಾನ ಇರಬಹುದು, ಸ್ವಂತ ಮನೆಗಳಿರಬಹುದು ಅಥವಾ ತರವಾಡು ಮನೆಗಳಲ್ಲಿ ಏನಾದರೂ ಒಂದು ವಾರ್ಷಿಕವಾಗಿ ವಿಶೇಷ ಆಗುವಾಗ ಅದಕ್ಕೆ ಸಂಬಂಧಪಟ್ಟ ಸುದ್ದಿ ಪ್ರಕ್ರಿಯೆಗಳು, ಪಂಚಗವ್ಯ ಪುಣ್ಯಾಹ ವಾಚನ ಮತ್ತು ಗಣಪತಿ ಹೋಮ ದೈವಗಳಿಗೆ ಒಂದು ಕಲಶ ಇತ್ಯಾದಿಗಳು ನಡೆದು ಅನಂತರ ನೇಮೋತ್ಸವ ನಡೆಯುವುದು ಸಾಮಾನ್ಯವಾಗಿ ಎಲ್ಲ ಕಡೆಯಲ್ಲಿ ಇರುವಂತಹ ಸಂಪ್ರದಾಯ. ಇದು Kadaba ಮಾಡದಲ್ಲಿ ಆಗುತ್ತಿರಲಿಲ್ಲ. ಕುಕ್ಕೆರೆ ಬೆಟ್ಟುವಿನಲ್ಲಿ ಕುಟುಂಬಕ್ಕೆ ಸಂಬಂಧಪಟ್ಟಂಥ ನಾಗದೇವರ ಜೀರ್ಣೋದ್ಧಾರ, ಅದೇ ರೀತಿ ಕಡಂಬಳಿತಾಯ ಸ್ವಾಮಿ ಜೀರ್ಣೋದ್ಧಾರದ ಬಗ್ಗೆ ಪ್ರಶ್ನೆ ಚಿಂತನೆಗಳು ಆಗುವಾಗ ಮಾಡಕ್ಕೆ ನಾವು ಭಂಡಾರ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಮಾಡದಲ್ಲಿ ಯಾವುದೇ ಸುದ್ದಿ ಪ್ರಕ್ರಿಯೆಗಳು ಆಗುತ್ತಾ ಇರಲಿಲ್ಲ. ಮಾಡದಲ್ಲಿ ಅಶುದ್ಧ ಇರುವ ಕಾರಣ ಸ್ವಾಮಿಗೆ ಅದು ಅಷ್ಟು ಸ್ವೀಕಾರಾರ್ಹವಲ್ಲ. ಆದುದರಿಂದ ಅಲ್ಲಿ ಭಂಡಾರ ತೆಗೆದುಕೊಂಡು ಹೋಗುವ ಮೊದಲು ಅಲ್ಲಿ ಸುದ್ದಿ ಪ್ರಕ್ರಿಯೆಗಳಾಗಬೇಕೆಂದು ಕಂಡ ಪ್ರಕಾರ ಕುಕ್ಕೆರೆ ಬೆಟ್ಟುಗೆ ಯಾರು ಪೌರೋಹಿತ್ಯಕ್ಕೆ ಬರುತ್ತಾರೋ ಅವರ ಮೂಲಕವೇ ಸುದ್ದಿ ಕೆಲಸ ಮಾಡಿಸಬೇಕೆಂದು ಕಂಡ ಪ್ರಕಾರ ನಾವು 3 ವರ್ಷಗಳ ಕಾಲ ಸೌರಮಾನ ಯುಗಾದಿ ದಿವಸ ಸಾಯಂಕಾಲ ಕುಕ್ಕೆರೆ ಬೆಟ್ಟಿನವರ ಖರ್ಚಿನಲ್ಲೇ ಅವರೇ ಅದಕ್ಕೆ ಬೇಕಾದಂಥ ಪೂಜಾ ಸಾಮಗ್ರಿಗಳನ್ನು ಸಂಗ್ರಹಿಸಿಕೊಂಡು ಅಲ್ಲಿ ಪಂಚಗವ್ಯ ಪುಣ್ಯ ವಾಚನ ಸುದ್ದಿ ಕಲಸಗಳನ್ನು ಮಾಡಿಸುತ್ತಾ ಇದ್ದೆವು. ಮಾಡದಲ್ಲಿ ಮಾಡಿದ ಸುದ್ದಿ ಪ್ರಕ್ರಿಯೆಯನ್ನು ಉಳಿದ ಎಲ್ಲ ಕಟ್ಟಡ ಕಟ್ಟೆಗಳಿಗೆ ಸಂಬಂಧಪಟ್ಟ ಸಮಿತಿಯವರು ಉಪಸ್ಥಿತಿಯಲ್ಲಿ ನೇಮ ಆಗುವಂತಹ ಜಾಗಗಳಿಗೆ ಪ್ರೋಕ್ಷಣೆ ಕಾರ್ಯಗಳು ಮಾಡುತ್ತಿದ್ದರು. ಆದರೂ ಕೂಡ ಕಡಂಬಳಿತ್ತಾಯ ಸ್ವಾಮಿಯ ನೇಮದಲ್ಲಿ ಅದಕ್ಕೆ ಸಂಬಂಧಪಟ್ಟವರು ಕಡಂಬಳಿತ್ತಾಯ ಸ್ವಾಮಿಗೆ ದೂರು ಕೊಟ್ಟು, ನಿನಗೆ ಮಾತ್ರ ಸುದ್ದಿ ಕೆಲಸ ಮಾಡಿ ನಿನ್ನ ಪ್ರಧಾನಿ ಪುರುಷ ದೈವಕ್ಕೆ ಸುದ್ದಿ ಕೆಲಸ ಮಾಡಲಿಲ್ಲ ಎಂಬುದಾಗಿ ಅದಕ್ಕೆ ಕೆಲಸ ಮಾಡಿದ ಪುರೋಹಿತರಲ್ಲಿ ಇದ್ದವರು ಸೃಷ್ಟೀಕರಣ ಕೊಟ್ಟು ದೇವಸ್ಥಾನಗಳಲ್ಲಿ ಪ್ರಧಾನ ಯಾವ ಸಾನ್ನಿಧ್ಯ ಉಂಟು ಅಲ್ಲಿ ಸುದ್ದಿ ಕೆಲಸ ಮಾಡಿ ಎಲ್ಲ ಕಡೆಗಳು ಪ್ರೋಕ್ಷಣೆ ಮಾಡುವ ಪ್ರಕ್ರಿಯೆ ಅಂತ ವಿಚಾರಿಸಿ ಅದಕ್ಕೆ ಅಲ್ಲಿ ಇದ್ದ ಸಮಿತಿಯವರು ಒಪ್ಪಿಕೊಂಡರು. ಈ 3 ವರ್ಷ ಕೂಡ ಸುದ್ದಿ ಕೆಲಸ ಮಾಡಿದ ಕಾರಣದಿಂದಾಗಿ ಮಾಡದಲ್ಲಿ ಯಾವುದೇ ಅವಘಡಗಳು ಅಥವಾ ತೊಂದರೆಗಳು ಆಗಲಿಲ್ಲ ಅಥವಾ ಸುದ್ದಿ ಕೆಲಸ ಮಾಡಿದ್ದು ಹಿತವಲ್ಲ ಎಂದು ಕಂಡುಬರಲಿಲ್ಲ. ಆನಂತರ ಪುನಃ ಅಲ್ಲಿಗೆ ಸಂಬಂಧಪಟ್ಟ ವ್ಯಕ್ತಿಗಳಿಂದಲೇ ಸುದ್ದಿ ಕೆಲಸ ಅಲ್ಲಿಗೆ ನಿಂತು ಹೋಯಿತು. ಆದರೂ ಕೂಡ ಕುಕ್ಕೆರೆ ಬೆಟ್ಟಿನ ಪ್ರಶ್ನೆ ಚಿಂತನೆಯಲ್ಲಿ ಸುದ್ದಿ ಕೆಲಸ ಮಾಡಬೇಕೆಂದು ಕಂಡ ಪ್ರಕಾರ ನಾವು ಪ್ರತಿ ವರ್ಷ ಕೂಡ ಅದನ್ನು ಸಂಬಂಧಪಟ್ಟ ಪ್ರಕ್ರಿಯೆ ವ್ಯಕ್ತಿಗಳ ಗಮನಕ್ಕೆ ತರುತ್ತಾ ಇದ್ದೆವು. ಆದರೂ ಅದಕ್ಕೆ ಅವರು ಒಪ್ಪದ ಕಾರಣ ನಾವು ಒಂದು ನಿರ್ಧಾರಕ್ಕೆ ಬಂದು ನೇಮ ನಿಲ್ಲಬಾರದು ಎಂಬ ಕಾರಣಕ್ಕೆ ಊರಿನ ಹಿತದೃಷ್ಟಿಯಿಂದ ಭಂಡಾರ ತರುತ್ತಾ ಇದ್ದೆವು. ಕೊರೋನಾ ಸಂದರ್ಭದಲ್ಲಿ ಮಕರ ಸಂಕ್ರಮಣಕ್ಕೆ ಸೋನ ನಡಾವಳಿಯು ನಡೆದು ಏಪ್ರಿಲ್ನಲ್ಲಿ ಆಗುವಂಥ ನೇಮವು ತನ್ನಿಂತಾನೇ ನಿಂತಿತು. ಅನಂತರ ಪುನಃ ಆರಂಭವಾಗುವ ಮೊದಲು ಕುಕ್ಕೆರೆ ಬೆಟ್ಟುವಿನಲ್ಲಿ ಕಡಂಬಳಿತಾಯ ಸ್ವಾಮಿಗೆ ಹೊಸದಾದ ಒಂದು ಚಾವಡಿಯನ್ನು ಕಟ್ಟುವುದು ಮತ್ತು ಕುಕ್ಕೆರೆಬೆಟ್ಟು ಕುಟುಂಬದ ತರವಾಡು ಮನೆಯನ್ನು ನಿರ್ಮಾಣ ಮಾಡುವ ಬಗ್ಗೆ ಅಷ್ಟಮಂಗಲ ಪ್ರಶ್ನೆ ಇಟ್ಟು ಚಿಂತನೆ ಮಾಡುವಾಗ ಈ ವಿಚಾರಗಳೆಲ್ಲ ಕಂಡು ಬಂದ ಕಾರಣ ನಾವು ಇದಕ್ಕೆ ಸಂಬಂಧಪಟ್ಟು ಕಡಬದ ಮಾಡದಲ್ಲಿ ಆಗುವ ಕಾರ್ಯಕ್ರಮ ಜಾತ್ರಾ ಸಮಿತಿಯ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಮತ್ತು ಉಳಿದಂತಹ 3 ಮನೆತನಗಳಿಗೆ ಪ್ರಶ್ನೆಗೆ ಬರಬೇಕೆಂದು ಜ್ಯೋತಿಷಿಗಳ ನಿರ್ದೇಶನದ ಪ್ರಕಾರ ಆಮಂತ್ರಣ ನೀಡಿರುತ್ತೇವೆ.
ಜಾತ್ರಾ ಸಮಿತಿ ಅಧ್ಯಕ್ಷರಾದಂಥ ಸತೀಶ್ ನಾಯಕ್ ಅವರು ಕುಕ್ಕೆರೆಬೆಟ್ಟುವಿನಲ್ಲಿ ನಡೆದ ಪ್ರಶ್ನೆಗೆ ಬಂದಿರುತ್ತಾರೆ. ಕೆಲವು ಊರಿನ ಗಣ್ಯ ವ್ಯಕ್ತಿಗಳನ್ನು ಕರೆದಿರುತ್ತೇವೆ. ಮಹಾಬಲೇಶ್ವರ ವೀರಭದ್ರ ದೇವಸ್ಥಾನದ ಅಧ್ಯಕ್ಷರು, ದುರ್ಗಾಂಬಿಕಾ ದೇವಸ್ಥಾನದ ಅಧ್ಯಕ್ಷರು ಹಾಗೂ ಇತರ ಹಲವರು ಆ ಸಮಯದಲ್ಲಿ ಬಂದಿದ್ದರು. ಅವರಿಗೆ ಪ್ರಶ್ನೆಯಲ್ಲಿ ಕಂಡಂಥ ವಿಚಾರಗಳನ್ನು ಜ್ಯೋತಿಷಿಯವರು ಮನದಟ್ಟು ಮಾಡಿರುತ್ತಾರೆ. ಅನಂತರ ಒಂದು ಸಲ ಜಾತ್ರೆ ನಿಂತ ಮೇಲೆ ಪುನಃ ಆರಂಭದ ಬಗ್ಗೆ ಜಾತ್ರಾ ಸಮಿತಿ ಅಧ್ಯಕ್ಷರಾದಂಥ ಸತೀಶ್ ನಾಯಕ್ ಅವರು ಕುಕ್ಕೆರೆಬೆಟ್ಟುವಿನಲ್ಲಿ ನಡೆದ ಪ್ರಶ್ನೆಗೆ ಬಂದಿರುತ್ತಾರೆ. ಕೆಲವು ಊರಿನ ಗಣ್ಯ ವ್ಯಕ್ತಿಗಳನ್ನು ಕರೆದಿರುತ್ತೇವೆ. ಮಹಾಬಲೇಶ್ವರ ವೀರಭದ್ರ ದೇವಸ್ಥಾನದ ಅಧ್ಯಕ್ಷರು, ದುರ್ಗಾಂಬಿಕಾ ದೇವಸ್ಥಾನದ ಅಧ್ಯಕ್ಷರು ಹಾಗೂ ಇತರ ಹಲವರು ಆ ಸಮಯದಲ್ಲಿ ಬಂದಿದ್ದರು. ಅವರಿಗೆ ಪ್ರಶ್ನೆಯಲ್ಲಿ ಕಂಡಂಥ ವಿಚಾರಗಳನ್ನು ಜ್ಯೋತಿಷಿಯವರು ಮನದಟ್ಟು ಮಾಡಿರುತ್ತಾರೆ. ಅನಂತರ ಒಂದು ಸಲ ಜಾತ್ರೆ ನಿಂತ ಮೇಲೆ ಪುನಃ ಆರಂಭದ ಬಗ್ಗೆ ಮಾಡದಲ್ಲಿ ಒಂದು ಸಭೆಯನ್ನು ಕರೆದಿದ್ದರು. ಆ ಸಭೆಯಲ್ಲಿ ಕುಕ್ಕೆರೆಬೆಟ್ಟಿನವರು ಭಾಗವಹಿಸಿ ಊರಿನವರ ಸಮ್ಮುಖದಲ್ಲಿ ಪ್ರಶ್ನೆಯಲ್ಲಿ ಕಂಡುಬಂದಂತಹ ವಿಚಾರಗಳನ್ನು ಹೇಳುವಾಗ ಕೂಡ ಅಲ್ಲಿ ಸರಿಯಾದಂಥ ಸ್ಪಂದನೆ ಸಿಗಲಿಲ್ಲ. ಈ ಎಲ್ಲ ವಿಚಾರಗಳಿಗೆ ಒಂದು ವಿರುದ್ಧ ರೀತಿಯಲ್ಲಿ ಉತ್ತರಗಳು ಬಂದ ಕಾರಣ ನಾವು ಕುಕ್ಕೆರೆಬೆಟ್ಟಿನವರು ತಟಸ್ಥರಾಗಿದ್ದೆವು. ಇತ್ತೀಚಿನ ಬೆಳವಣಿಗೆಗಳ ಬಗ್ಗೆ ಹೇಳುವುದಾದರೆ, 2023ರಲ್ಲಿ ಕುಕ್ಕೆರೆಬೆಟ್ಟಿನಲ್ಲಿ ಹೊಸದಾದಂಥ ಕಡಂಬಳಿತಾಯ ಸ್ವಾಮಿಗೆ ಚಾವಡಿ ಕಟ್ಟಿ ಸ್ವಾಮಿಯ ವಿಗ್ರಹ ಪುನಃ ಪ್ರತಿಷ್ಠೆ, ಅದೇ ರೀತಿ ನೂತನವಾಗಿ ನಿರ್ಮಿಸಿರುವ ತರವಾಡು ಮನೆಯಲ್ಲಿ ದುರ್ಗಾ ಪರಮೇಶ್ವರಿಯ ಪುನರ್ ಪ್ರತಿಷ್ಠೆ ಹಾಗೂ ಕುಕ್ಕೆರೆಬೆಟ್ಟು ಕುಟುಂಬಕ್ಕೆ ಸಂಬಂಧಿಸಿದ ಇತರ ದೈವಗಳ ಪುನರ್ ಪ್ರತಿಷ್ಠೆ ಮಾಡಿರುತ್ತೇವೆ. ಪ್ರತಿಷ್ಠಾ ಸಂದರ್ಭದಲ್ಲಿ ಪ್ರಶ್ನೆಯಲ್ಲಿ ಕಂಡುಬಂದ ಪ್ರಕಾರ ನಾವು ಕುಕ್ಕೆರೆಬೆಟ್ಟುವಿಗೆ ಸಂಬಂಧಪಟ್ಟು ಪ್ರತಿಷ್ಠೆ ಉದ್ದೇಶವಾಗಿ ಕಡಂಬಳಿತಾಯ ಸ್ವಾಮಿ ಹಾಗೂ ಇತರ 8 ದೈವಗಳಿಗೆ 2024 ಜನವರಿ 31ರಂದು ನೇಮೋತ್ಸವ ಮಾಡಿರುತ್ತೇವೆ. 2024ನೇ ನವರಾತ್ರಿ ಸಮಯದಲ್ಲಿ ಜಾತ್ರಾ ಸಮಿತಿ ಅಧ್ಯಕ್ಷರಾದಂಥ ಸತೀಶ್ ನಾಯಕ್ ಅವರು ನಾವು ಕುಕ್ಕೆರೆಬೆಟ್ಟುಗೆ ಮಾತುಕತೆಗೆ ಬರುತ್ತೇವೆ ಎಂದು ಹೇಳಿ ಅವರ ನೇತೃತ್ವದಲ್ಲಿ 5 ಜನ ಬಂದಿರುತ್ತಾರೆ. ಆಗ ಕೂಡ ನಾವು ಕುಕ್ಕೆರೆಬೆಟ್ಟಿನವರು ಕಡಂಬಳಿತಾಯ ಸ್ವಾಮಿಯ ಭಂಡಾರ ತರುವುದಿಲ್ಲ ಎಂದು ಹೇಳಲಿಲ್ಲ. ಆದರೆ ನಮ್ಮ ಪ್ರಶ್ನೆಯಲ್ಲಿ ಕಂಡಂಥ ವಿಷಯಗಳನ್ನು ಇನ್ನೊಮ್ಮೆ ಮನದಟ್ಟು ಮಾಡಿರುತ್ತೇವೆ ಹಾಗೂ ನಮ್ಮ ಪ್ರಶ್ನೆಯಲ್ಲಿ ಕಂಡಂಥ ವಿಚಾರಗಳನ್ನು ಇನ್ನೊಮ್ಮೆ ಮಾಡದಲ್ಲಿ ಚಿಂತನೆ ಮಾಡಿ ಎಂದು ಹೇಳಿರುತ್ತೇವೆ. ಈ ಹಿಂದೆ ಜಾತ್ರೆ ಬಗ್ಗೆ ಪ್ರಶ್ನೆ ಚಿಂತನೆಗಳು ಮಾಡದಲ್ಲಿಯೇ ಆಗಿರುತ್ತದೆ. ಮಾಡದಲ್ಲಿ ಸುದ್ದಿ ಕೆಲಸಗಳು ಆಗಬೇಕು. ಅನಂತರ ಯಾವ ಮನೆತನಗಳಿಂದ ಭಂಡಾರ ಬರುತ್ತದೋ ಅಲ್ಲಿರುವಂತಹ ಸಾನ್ನಿಧ್ಯಗಳಿಗೆ ಜಾತ್ರಾ ಸಮಿತಿಯವರ ಪರವಾಗಿ ಹೋಗಿ ಶಾಸ್ತ್ರೋಕ್ತವಾಗಿ ಅಲ್ಲಿರುವ ಸಾನ್ನಿಧ್ಯಗಳಿಗೆ, ವ್ಯಕ್ತಿಗಳಿಗಲ್ಲ, ಆಮಂತ್ರಣ ನೀಡಬೇಕೆಂದು ನಾವು ತಿಳಿಸಿರುತ್ತೇವೆ.
ಈ ಎಲ್ಲ ವಿಚಾರಗಳು ನಮ್ಮ ಕುಕ್ಕೆರೆಬೆಟ್ಟಿನಲ್ಲಿ ನಡೆದಂತಹ ಪ್ರಶ್ನೆಯಲ್ಲಿ ಕಂಡುಬಂದಂತಹ ವಿಚಾರವಾಗಿರುತ್ತದೆ. ಆವಾಗಲೂ ನಾವು ಕುಕ್ಕೆರೆಬೆಟ್ಟಿನವರು ಸಮಿತಿಯವರಿಗೆ ಭಂಡಾರ ತರುವುದಿಲ್ಲ ಎಂದು ಹೇಳಿರುವುದಿಲ್ಲ. ಕಡಬ ಜಾತ್ರೆಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಚಿಂತನೆಗಳು ಇಂದಿನ ಕಾಲದಲ್ಲೂ ಮಾಡದಲ್ಲಿ ಆಗಿರುವುದರಿಂದ ಇದು ಯಾವುದೇ ಮನೆತನದವರ ಮನೆಯಲ್ಲಿ ಆಗುವಂತಹುದು ವಿಹಿತವಲ್ಲ. ಕಡಬ ಜಾತ್ರೋತ್ಸವ ಊರಿನವರ ದೇಣಿಗೆಯಿಂದ ಹಾಗೂ ಜಾತ್ರಾ ಸಮಿತಿಯ ಮುಖಾಂತರ ಆಗುವ ಕಾರಣ ಮಾಡದಲ್ಲಿ ಎಲ್ಲರಿಗೂ ಬರುವ ಅವಕಾಶವಿರುತ್ತದೆ. ಹಾಗೂ ನಮ್ಮ ಕುಕ್ಕೆರೆಬೆಟ್ಟುವಿನಲ್ಲಿ ಕಂಡುಬಂದಂಥ ವಿಚಾರಗಳನ್ನು ಇನ್ನೊಮ್ಮೆ ವಿಮರ್ಶೆ ಮಾಡಬೇಕು ಎನ್ನುವುದು ನಮ್ಮ ನಿಲುವು. ಇತ್ತೀಚೆಗೆ ಸೋನಾ ನಡವಳಿ ನಡೆಸುವ ಬಗ್ಗೆ ಮುದ್ರಿಸಿರುವಂತಹ ಆಮಂತ್ರಣ ಪತ್ರಿಕೆ ನಮ್ಮ ಗಮನಕ್ಕೆ ಬಂದಿರುತ್ತದೆ. ಈ ಆಮಂತ್ರಣ ಪತ್ರದಲ್ಲಿ ಪೂರ್ವ ಪದ್ಧತಿಯಂತೆ ಸೋನಾ ನಡವಳಿ ನಡೆಸುವುದಾಗಿ ಮುದ್ರಿಸಲಾಗಿದೆ. ನಿಮಗೆಲ್ಲರಿಗೂ ತಿಳಿದಿರುವಂತೆ ಪೂರ್ವ ಪದ್ಧತಿ ಎಂದು ಹೇಳಬೇಕಾದರೆ ಸಂಬಂಧಪಟ್ಟ ಮನೆತನದಿಂದ ಭಂಡಾರ ಬಂದು ನೇಮೋತ್ಸವ ನಡೆಯಬೇಕಿತ್ತು. ಈ ಆಮಂತ್ರಣ ಪತ್ರದಲ್ಲಿ ಕಡಬ ಮಾಡದಿಂದ ಕಡಂಬಳಿತಾಯ ಸ್ವಾಮಿ ಭಂಡಾರ ಹೊರಡುವುದು ಎಂದು ಬರೆಯಲಾಗಿದೆ. ಇದು ಪೂರ್ವ ಪದ್ಧತಿಯೇ? ಕಡಂಬಳಿತ್ತಾಯ ಸ್ವಾಮಿಯ ಭಂಡಾರವು ನಮ್ಮ ಕುಕ್ಕೆರೆಬೆಟ್ಟು ಸ್ವಾಮಿಯ ಚಾವಡಿಯಿಂದ ಬರುತ್ತಿತ್ತೇ ಹೊರತು ಕಡಬ ಮಾಡದಿಂದ ಅಲ್ಲ. ಇನ್ನು ಎರಡು ಕಡೆಯಿಂದ ಕಡಬ ಜಾತ್ರೆಗೆ ಬರುತ್ತಿದ್ದಂಥ ಭಂಡಾರ ನಿಂತು ತುಂಬ ವರ್ಷಗಳಾಗಿರುತ್ತದೆ. ಆದುದರಿಂದ ಇದು ಯಾವ ರೀತಿಯ ಪೂರ್ವ ಪದ್ಧತಿ? ಆದುದರಿಂದ ನಮ್ಮ ಕುಕ್ಕೆರೆಬೆಟ್ಟಿನವರ ಸೃಷ್ಟೀಕರಣ ಏನೆಂದರೆ, ಕುಕ್ಕೆರೆಬೆಟ್ಟುವಿನವರು ಭಂಡಾರ ತರುವುದಿಲ್ಲ ಹಾಗೂ ನಮ್ಮ ಕುಲಪುರೋಹಿತರ ಭಂಡಾರ ತರಲು ಬಿಡುವುದಿಲ್ಲ ಎಂಬಂಥ ಆರೋಪಗಳು ಕೆಲವು ಸಮಯದಿಂದ ನಮ್ಮ ಗಮನಕ್ಕೆ ಬಂದಿರುತ್ತದೆ. ಇನ್ನು ಹೇಳಬೇಕೆಂದರೆ ಕುಕ್ಕೆರೆಬೆಟ್ಟಿನಲ್ಲಿ ಭಂಡಾರ ತರುವ ದಿವಸ ಅಲ್ಲಿ ಸ್ವಾಮಿಗೆ ಬೇಕಾದಂಥ ಧಾರ್ಮಿಕ ಕಾರ್ಯಗಳನ್ನು ಮಾಡಿಕೊಂಡು ಊರಿನವರಿಗೆ ಅನ್ನದಾನ ಮಾಡಿಕೊಂಡು ಬರುತ್ತಿದ್ದೆವು. ಈ ಸಂದರ್ಭದಲ್ಲಿ ಆಗುವಂಥ ಯಾವುದೇ ಖರ್ಚು ವೆಚ್ಚಗಳು ಹಾಗೂ ಭಂಡಾರವನ್ನು ಕುಕ್ಕೆರೆಬೆಟ್ಟುವಿನಿಂದ Kukkerebettuವಿನಿಂದ ಕಡಬ ಮಾಡಕ್ಕೆ ತಂದು ಅಲ್ಲಿ ಸ್ವಾಮಿಯ ಪಾತ್ರೆಯವರು 7 ದಿನಗಳ ಕಾಲ ಅಲ್ಲೇ ಇದ್ದು ವಾಪಸ್ಸು ಭಂಡಾರವನ್ನು ಕಡಬ ಮಾಡೋದು ಕುಕ್ಕೆರೆಬೆಟ್ಟಿಗೆ ತಂದು ಅಲ್ಲಿ ನಡೆಸುವಂಥ ಸುದ್ದಿ ಕಲಸ, ಗಣಪತಿ ಹೋಮ ಇತ್ಯಾದಿಗಳಿಗೆ ಆಗುವಂಥ ಎಲ್ಲ ರೀತಿಯ ಖರ್ಚು ವೆಚ್ಚಗಳಿಗೆ ಜಾತ್ರಾ ಸಮಿತಿಯಿಂದ ಇಲ್ಲಿಯವರೆಗೆ ಏನನ್ನೂ ಪಡೆದಿರುವುದಿಲ್ಲ. ನಾವು ಕುಕ್ಕೆರೆಬೆಟ್ಟು ಕುಟುಂಬಸ್ಥರೇ ಇದನ್ನು ಭರಿಸುತ್ತಿದ್ದೆವು. ಕಡಂಬಳಿತಾಯ ಸ್ವಾಮಿಗೆ ಕಡಬ ಮಾಡದಲ್ಲಿ ಅಥವಾ ಮಾಲೇಶ್ವರದಲ್ಲಿ ಸೋನ ನಡವಳಿಯಲ್ಲಿ ಆಗಲಿ ಬಂದಂಥ ಬೆಳ್ಳಿ ಬಂಗಾರಗಳು ಇರಬಹುದು, ವಸ್ತು ರೂಪದಲ್ಲಿ ಇರಬಹುದು, ಕಾಣಿಕೆ ರೂಪದಲ್ಲಿ ಇರಬಹುದು, ಬಂದಿರುವಂಥ ಯಾವುದೇ ಕಾಣಿಕೆಯನ್ನು ಜಾತ್ರಾ ಸಮಿತಿಯವರು ಕಡಂಬಳಿತಾಯ ಸ್ವಾಮಿಗೆ ಅರ್ಪಣೆ ಮಾಡಿರುವುದಿಲ್ಲ. ನಮ್ಮ ಪ್ರಶ್ನೆಯಲ್ಲಿ ಕಂಡಂತೆ ಕಡಂಬಳಿತಾಯ ಸ್ವಾಮಿಗೆ ಬಂದಿರುವಂಥ ಹರಕೆಗಳನ್ನು ಸ್ವಾಮಿಗೆ ಅರ್ಪಿಸುವುದು ವಿಹಿತ ಎಂದು ಕಂಡು ಬಂದಿರುವುದರಿಂದ ಅದನ್ನು ಕೂಡ ಜಾತ್ರಾ ಸಮಿತಿಯವರಿಗೆ ತಿಳಿಸಿರುತ್ತೇವೆ. ಆದರೂ ಊರಿನ ಹಿತದೃಷ್ಟಿಯಿಂದ ಇಲ್ಲಿವರೆಗೆ ನಾವು ಎಲ್ಲವನ್ನು ಸಹಿಸಿಕೊಂಡು ಸೋನಾ ನಡಾವಳಿಗೆ ಹಾಗೂ ಕಡಬ ಜಾತ್ರೆಗೆ ಕಡಂಬಳಿತಾಯ ಸ್ವಾಮಿ ಭಂಡಾರವನ್ನು ತಂದಿರುತ್ತೇವೆ. ಸ್ಥಾನದಿಂದ ಭಂಡಾರ ತಂದು ಕೊಡಿನಾಡು ಎಂದು ಹೇಳುವಲ್ಲಿ ಭಂಡಾರ ಇಡುತ್ತೇವೆ. ಅದಕ್ಕೆ ಮೊದಲಾಗಿ ಅಲ್ಲಿ ಸುದ್ದಿ ಶುದ್ಧಿ ಪ್ರಕ್ರಿಯೆಗಳನ್ನು ಮಾಡುವಂತಹದ್ದು, ಬಟ್ಟೆಯನ್ನು ಕಟ್ಟುವಂತಹದ್ದು, ದೀಪಗಳನ್ನು ಉರಿಸುವಂತಹದ್ದು ನಮ್ಮ ತುಳುನಾಡಿನಲ್ಲಿ ನಡೆಯುವಂತಹ ಸಂಪ್ರದಾಯ ಹಾಗೂ ನಿಮಗೆಲ್ಲರಿಗೂ ತಿಳಿದಿರುವಂತಹ ವಿಚಾರ. ಆದರೆ Kadaba ಮಾಡದಲ್ಲಿ ಕಡಂಬಳಿತಾಯ ಸ್ವಾಮಿಯ ಭಂಡಾರ ಪಲ್ಲಕ್ಕಿಯಲ್ಲಿ ಬಂದಾಗ ಅಲ್ಲಿ ಮಾಡಕ್ಕೆ ಬೀಗ ಹಾಕಿರುತ್ತದೆ. ಕಡಂಬಳಿತಾಯ ಸ್ವಾಮಿಯ ಪಾತ್ರಿ, ಕತ್ತಿ ಮತ್ತು ಗಂಟಾಮಣಿಯನ್ನು ಪಲ್ಲಕ್ಕಿಯಲ್ಲಿ ಇಟ್ಟು ಮತ್ತೆ ಹೋಗಿ ಬೀಗ ತೆಗೆದು ದೀಪ ಉರಿಸಿ ಈ ಸಂದರ್ಭದಲ್ಲಿ ಸ್ವಾಮಿಯನ್ನು ಹೊರಗಡೆ ಕಾಯಿಸುವಂಥ ಪ್ರಕ್ರಿಯೆ ಜಾತ್ರಾ ಸಮಯದಲ್ಲಿ ನಡೆಯುತ್ತದೆ. ಯಾವುದೇ ಒಂದು ದೈವ ಸಾನ್ನಿಧ್ಯವನ್ನು ಕಾಯಿಸುವಂಥದ್ದು ಹಾಗೂ ಯಾವುದೇ ಸುದ್ದಿ ಕಲಶಗಳು ನಡೆಯದೇ ಇರುವಂತಹ ಬೀಗ ಹಾಕಿರುವಂತಹ ಮಾಡದಲ್ಲಿ ಕಡಂಬಳಿತಾಯ ಸ್ವಾಮಿಯ ಭಂಡಾರವನ್ನು ಇಡುವುದು ಸೂಕ್ತವಲ್ಲ ಎಂದು ನಮ್ಮ ಪ್ರಶ್ನೆಯಲ್ಲಿ ಕಂಡು ಬಂದಿರುತ್ತದೆ. ಇಂಥ ಹಲವಾರು ನ್ಯೂನತೆಗಳು ಇಲ್ಲಿದ್ದರೂ ಕೂಡ ನಮ್ಮ ಕಡಬದ ಊರಿನ ಹಿತದೃಷ್ಟಿಯಿಂದ ನಾವು ಭಂಡಾರವನ್ನು ತರುತ್ತಿದ್ದೆವು. 2020ರಲ್ಲಿ ಕೊರೋನಾ ಕಾರಣದಿಂದ Kadaba ಜಾತ್ರೋತ್ಸವ ನಿಂತಿರುವುದು ಹಾಗೂ ನಾವು ಈ ವರ್ಷ ಭಂಡಾರ ತರುವುದಿಲ್ಲ ಎಂದು ಹೇಳಿರುವುದಿಲ್ಲ. ನಾವು ಈ ಎಲ್ಲ ವಿಚಾರಗಳನ್ನು ಯಾಕೆ ಪತ್ರಿಕಾಗೋಷ್ಠಿಯ ಮೂಲಕ ಹೇಳುತ್ತಿದ್ದೇವೆಂದರೆ, ಸಾರ್ವಜನಿಕರಲ್ಲಿ ಕಡಬದ ಜಾತ್ರೋತ್ಸವದ ಬಗ್ಗೆ ಕೆಲವು ತಪ್ಪು ಅಭಿಪ್ರಾಯಗಳು, ಗೊಂದಲಗಳು ಇರುವುದರಿಂದ ಸತ್ಯ ವಿಷಯಗಳನ್ನು ತಿಳಿಸಬೇಕಾಗಿದೆ. ಮಹಾಬಲೇಶ್ವರ ದೇವಸ್ಥಾನದಲ್ಲಿ ನಡೆಯುವ ಸೋನ ನಡವಳಿ ಮತ್ತು ಕಡಬದಲ್ಲಿ ನಡೆಯುವ Kadaba ಜಾತ್ರೆಗೆ ಕುಕ್ಕೆರೆ ಬೆಟ್ಟಿನಿಂದ ಕಡಂಬಳಿತಾಯ ಸ್ವಾಮಿಯ ಭಂಡಾರ ಬರುತ್ತದೆ ಹೊರತು ಬೇರೆ ಮನೆತನದಿಂದ ಅಲ್ಲ. ಕಡಂಬಳಿತಾಯ ಸ್ವಾಮಿ ಸಾನ್ನಿಧ್ಯ ನಮ್ಮ ಊರಿನಲ್ಲಿ ಕುಕ್ಕೆರೆ ಬೆಟ್ಟಿನಲ್ಲಿ ಮಾತ್ರ ಇರುತ್ತದೆ. ಈ ಎರಡು ನೇಮೋತ್ಸವ ಕಡಂಬಳಿತಾಯ ಸ್ವಾಮಿಯ ಪಾತ್ರಿ ಕುಕ್ಕೆರೆಬೆಟ್ಟು ಮನೆತನಕ್ಕೆ ಸೇರಿದವರಾಗಿರುತ್ತಾರೆ. ಈ ಕಡಂಬಳಿತಾಯ ಸ್ವಾಮಿಯ ಪಾತ್ರಿ ಹಾಗೂ ಆಹರತೆಯು ಸೋನ ನಡವಳಿಯಲ್ಲಿ ಬೂಲ್ಯವಾಗುವ ಸಂಪ್ರದಾಯದಲ್ಲಿ ನೀಡಲಾಗುತ್ತದೆ. ಕುಕ್ಕೆರೆಬೆಟ್ಟುವಿನಲ್ಲಿ ಕಡಂಬಳಿತಾಯ ಸ್ವಾಮಿಗೆ ನಿತ್ಯ ದೀಪ ಪಂಚಪರ್ವಗಳನ್ನು ಸ್ವಾಮಿಯ ಪಾತ್ರಿಯು ಮಾಡುತ್ತಾರೆ. ಆದರೆ ಕುಟುಂಬದಲ್ಲಿ ಯಾವುದೇ ಸೂತಕಾದಿಗಳು ಬಂದಾಗ ಕೆದಿಲಾಯ ವಂಶಸ್ಥರಿಗೆ ಬಿಟ್ಟು ಬೇರೆ ಯಾರಿಗೂ ಅವಕಾಶವಿರುವುದಿಲ್ಲ. ಮತ್ತೆ ಕೆಲವರದ್ದು Kadaba ಮಾಡದಲ್ಲಿ ಯಾವ ದೈವ ಪ್ರಧಾನ ಎಂಬ ಬಗ್ಗೆ ಗೊಂದಲಗಳು ಉಂಟು. ಕಡಂಬಳಿತಾಯ ಸ್ವಾಮಿಯ ಭಂಡಾರ ಬಂದು ಅಲ್ಲಿ ಧ್ವಜಾರೋಹಣ ಆಗಿ ನೇಮೋತ್ಸವ ಆಗುವ ಕಾರಣ ಅಲ್ಲಿ ಕಡಂಬಳಿತಾಯ ಸ್ವಾಮಿ ಪ್ರಧಾನ ಸಾನ್ನಿಧ್ಯ. ಮಾಡದ ಜಾಗ ಕೂಡ ಕಡಂಬಳಿತಾಯ ಸ್ವಾಮಿ ಹೆಸರಿನಲ್ಲೇ ಇದ್ದು ಅದಕ್ಕೆ ಸಂಬಂಧಪಟ್ಟ ಸರಕಾರಿ ದಾಖಲೆಗಳು ಲಭ್ಯ ಇರುತ್ತದೆ. ಕಡಬದ ಮಾಡದ ಪರಿಸರದಲ್ಲಿ ಕುಕ್ಕೆರೆಬೆಟ್ಟು ಮನೆತನಕ್ಕೆ ಸಂಬಂಧಪಟ್ಟ 7ರಿಂದ 8 ಎಕರೆಗಳಿಗೂ ಅಧಿಕವಾದ ಜಾಗವಿತ್ತು. ನಾವು ಹೇಳಿರೋ ವಿಚಾರಗಳ ಬಗ್ಗೆ ಇತರ ವೈಯಕ್ತಿಕ ಪ್ರಕ್ರಿಯೆಗಳಿಗೆ ನಾವು ಉತ್ತರಿಸುವುದಿಲ್ಲ. ನಾವು ಹೇಳಿರೋ ವಿಚಾರಗಳ ಬಗ್ಗೆ ಇತರರ ವೈಯಕ್ತಿಕ ಪ್ರತಿಕ್ರಿಯೆಗಳಿಗೆ ನಾವು ಉತ್ತರಿಸುವುದಿಲ್ಲ. ಈ ಬಗ್ಗೆ ಒಂದು ಒಳ್ಳೆಯ ಉದ್ದೇಶದಿಂದ ಪೂರ್ವ ಪದ್ಧತಿಯಂತೆ ಜಾತ್ರೆ ನಡೆಸುವ ವಿಚಾರಗಳ ಬಗ್ಗೆ ದೇವಸ್ಥಾನ ಅಥವಾ ಮಾಡದಲ್ಲಿ ನಡೆಯುವ ಸಭೆಯಲ್ಲಿ ಭಾಗವಹಿಸುತ್ತೇವೆ ಎನ್ನುವುದು ನಮ್ಮ ನಿರ್ಧಾರ.